ಎಣ್ಣೆ ಅಂಗಡಿಗೆ ಹೋಗ್ಬಿಟ್ರೆ ಇಂಥ ಐವತ್ತು ವಿಡಿಯೋ ತರ್ಬೋದು.
ಹೌದಾ?
ಆಡಿಯೋ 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 ವಿಡಿಯೋನು ತರ್ಬೋದು, ಆಡಿಯೋನು ತರ್ಬೋದು. ಮಾತಾಡ್ತಿರ್ತಾರೆ ಕುಡ್ ಕುಡ್ದು. ಏನ್ ಮಾಡಕ್ಕಾಗತ್ತೆ?
ನಿಮ್ದು ಎರಡೂವರೆ ವರ್ಷ ಸರ್ಕಾರದಲ್ಲಿ ಎಣ್ಣೆ ಅಂಗಡಿ ಒಳಗಡೆ
ಅಧ್ಯಕ್ಷರೇ, ಅಧ್ಯಕ್ಷರೇ, ಆ ಡಿ ಸಿ
ಅಲ್ಲಲ್ಲ, ಯಾರು ಇವೆಲ್ಲ
ಪತ್ತೆ ಮಾಡಿ ನಿಲ್ಲಿಸ್ತಾರೆ.
ಆ ಡಿ ಸಿ ಎಣ್ಣೆ ಅಂಗಡಿಯಲ್ಲಿ ಹೊಡಿತಾ ಇದ್ನ ಡಿ ಸಿ?
ದಾಖಲಾತಿಗಳೇನ್ರಿ?
ಆ ಡಿ ಸಿ ಎಣ್ಣೆ ಅಂಗಡಿಯಲ್ಲಿ ಕುಡಿತಾ ಇದ್ನ?
ಮಾತಾಡ್ತಾರೆ, ಎಲ್ಲಾರ ಮೇಲೂ ಮಾತಾಡ್ತಾರೆ, ಯಾರ ಮೇಲ್ ಬಿಡ್ತಾರೆ.
ಆ ಡಿ ಸಿ ನಿಮ್ಮ ಡಿ ಸಿ ಎಣ್ಣೆ ಅಂಗಡಿಯಲ್ಲಿ ಕುಡಿತಾ ಇದ್ನ? ಮತ್ತೆ
ಇದೆಲ್ಲ
ಶಿವಲಿಂಗ
ಏನ್ ಮಾತಾಡ್ತಾರೆ ಅವರು?
ಡೈರೆಕ್ಟ್ ಆಗಿ ಅವ್ರ ಏನಾರ ದುಡ್ಡು ಹೊಡೆದದ್ದು
ಶಿವಲಿಂಗೇಗೌಡ್ರೆ,
ಎಣ್ಣೆ ಅಂಗಡಿಯಲ್ಲಿ ಕುಡ್ಕೊಂಡು ಮಾತಾಡಿದಂತ ವಿಷಯ ಅಲ್ಲ ಇದು, ಒಬ್ಬ ಅಧಿಕಾರಿ ಮಾತಾಡಿದ್ದು.
ಈಸ್ಕೊಂಡಿದ್ದು ರೆಡ್ ಹ್ಯಾಂಡ್ ಸಿಗಾಕೊಂಡಿದ್ರೆ ರಾಜೀನಾಮೆ ಕೊಟ್ಟು ಹೊರಕ್ ಹೋಗಿ ಅಂತ ಹೇಳಿ.
ಶಿವಲಿಂಗೇಗೌಡ್ರೆ,
ಅದು ಬಿಟ್ಟು ಈ ಈ ಆ ವಿಡಿಯೋ ಸ್ಕ್ರಿಪ್ಟ್ ಆಡಿಯೋ ಸ್ಕ್ರಿಪ್ಟ್ ಎಲ್ಲ ಓದ್ತಿರಲ್ಲ ಇವೇ ಎಲ್ಲಾ ಎಲ್ಲಾ ಕಾಲದಲ್ಲೂ ಎಲ್ಲಾ ಇದ್ರಲ್ಲೂ ಎಲ್ಲೋದ್ರು ಯಾರಾದ್ರೂ ಎಣ್ಣೆ ಅಂಗಡಿ ಹೋದ್ರೆ ಮಾತಾಡ್ತಲೇ ಇರ್ತಾರೆ ಎಣ್ಣೆ ಚೇಂಜ್.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಕೊಬ್ಬರಿ ಅಲ್ಲ, ಅದು ಕೊಬ್ಬರಿ ಅಲ್ಲ. ಶಿವಲಿಂಗೇಗೌಡ್ರೆ, ಅದು ಕೊಬ್ಬರಿ ಅಲ್ಲ, ಕೊಬ್ಬರಿ ಅಲ್ಲ, ಅದು ಅರ್ಥ ಆಗಲ್ಲ ನಿಮ್ಗೆ. ಅದು ಎಣ್ಣೆ, ಅದು ಎಣ್ಣೆ.
ಅಯ್ಯೋ, ಇವೆಲ್ಲ ಏನು ಇದು? ಇದೆಲ್ಲ ದಾಖಲಾತಿ. ನಾವೇನು ತಿಮ್ಮಾಪುರರು ಕಂತ ಇಸ್ಕೊತಿರೋದೆಲ್ಲ ಸಿಕ್ಕಿಬಿಡಿತೆ ಅಂತ ತಿಳ್ಕೊಂಡಿದ್ದು, ಕಂತೆಲ್ಲಿ ಸಿಕ್ಕಿಲ್ಲ ಇನ್ನುವೆ.
ರಾಜೀನಾಮೆ ಇವರು ಕಾಂಗ್ರೆಸ್ ನಲ್ಲಿರುವಂತ ಶಾಸಕರು ಸಮರ್ಸ್ಕೊಳ್ತಾರೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು.
ಇವೆಲ್ಲ ಏನ್ ಡಾಕ್ಯುಮೆಂಟ್ರಿ ಇವು? ಇವು ಡಾಕ್ಯುಮೆಂಟ್ರಿ ಎಲ್ಲ ಇವೆಲ್ಲ ನಡೀತಿರ್ತವೆ. ಅವನ ಹೆಸರು ಇವನ್ ಹೇಳ್ತಾನೆ, ಇವನ ಹೆಸರು ಅವನೇ ಹೇಳ್ತಾನೆ, ಅವನ್ ತಪ್ಪೋದ್ರ ಆಗತ್ತೆ.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ,
ನಾವೇ ಹೇಳ್ತೀವಿ ಕೆಲ ಸಂದರ್ಭದಲ್ಲಿ, ಅಲ್ಲಿ ಹೋಗಪ್ಪ ಅವ್ರ ಹತ್ರಕ್ಕೆ ಆಗತ್ತೆ, ನಮ್ಮ ಹತ್ರ ಹಾಕಲ್ಲ ಅಂತೀವಿ. ಅದಕ್ಕೆ ನೀವು ಇವೆಲ್ಲನೂ ಯಾವನ ಆಗದನ್ ಮುಂದೆ ಮೆಟ್ಕೊಂಡು ಹೋಗ್ಬಿಟ್ರೆ ಇವತ್ತೇನು ಸಾಮಾಜಿಕ ಜಾಲತಾಣ ಬಹಳ ಚೆನ್ನಾಗಿದೆ, ಎಲ್ಲಿ ಬೇಕಾದ್ರೂ ಯಾರನ್ ಬೇಕಾದ್ರೂ ಸಿಗಾಕ್ಸ್ಬೋದು.
ಶಿವಲಿಂಗೇಗೌಡ್ರೆ, ನಮ್ ಸರ್ಕಾರ ಇದ್ದಾಗ ಕೆಂಪಣ್ಣನ ಅರಸೀಕೆರೆ ಯಾವ ಎಣ್ಣೆಯಿಂದ ಕರ್ಕೊಂಡ್ ಬಂದಿದ್ರಿ ಹೇಳಿ?
ನೋಡ್ರಿ, ಕೆಂಪಣ್ಣಂದು ಇತಿಹಾಸ ಬೇರೆ ಇದೆ, ಈ ಇತಿಹಾಸ ಬೇರೆ ಇದೆ.
ಯಾವ ಎಣ್ಣೆ ಅಂಗಡಿಯಿಂದ ಕರ್ಕೊಂಡ್ ಬಂದಿದ್ರಿ? ಅವಾಗ ಕೆಂಪಣ್ಣ ಹೇಳಿದ್ ಸರಿ ಇತ್ತು, ಅವಾಗ ಎಣ್ಣೆ ಅಂಗಡಿಯಿಂದ ಕೆಂಪಣ್ಣ ಬಂದಿರ್ಲಿಲ್ವಾ?
ಕೆಂಪಣ್ಣಂದು ಪ್ರಶ್ನೆ ಅಲ್ಲ. ಹಾ
ಈಗ ನಿಮಗೆ ಇದು ಯಾವ್ದೋ ಎಣ್ಣೆ ಅಂಗಡಿಯಿಂದ ಮಾಡಿಸಿದ್ದು ಅಂತ ಹೇಳ್ತೀರಾ?
ಆ ಅಲ್ಲಲ್ಲ, ಇವು ಸಿಗ್ತವೆ ಎಂದೆ.
ಗೌಡ್ರೆ,
ಇವು ಯಾರಿಗಾಗಕ್ಕಿಲ್ಲ, ಅವ್ನು ಮಾತಾಡ್ತಿರ್ತಾರ ಅಲ್ಲಿ ಕೂತ್ಕೊಂಡು ಎಣ್ಣೆ ಬಾರಲ್ಲಿ ಹಿಂದೆ.
ಆಯ್ತು ಗೌಡ್ರೆ, ಕುತ್ಕೊಳ್ರಿ.
ಶಿವಲಿಂಗೇಗೌಡ್ರೆ, ಓ ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಕೊಬ್ಬರಿ ಅಲ್ಲ, ಕೊಬ್ಬರಿ ಎಣ್ಣೆ ಅಲ್ಲ, ಕೊಬ್ಬರಿ ಅಲ್ಲ, ಎಣ್ಣೆ ಎಣ್ಣೆ.
ನಿಮ್ಮ ಜಾಯಿಂಟ್ ಕಮಿಷನರ್ ಎಣ್ಣೆ ಅಂಗಡಿ ಹೋಗ್ತಾನೆ ಡೈಲಿ. ನಿಮ್ ಡಿ ಸಿ ಎಣ್ಣೆ ಅಂಗಡಿ ಕಳಿಸ್ತೀರ ಪ್ರತಿ ದಿವಸ. ಏನ್ ಮಾತಾಡ್ತೀರಿ ಗೌಡ್ರೆ?
ಆ
ಜವಾಬ್ದಾರಿತ ಶಾಸಕರಾಗಿ
ಕಾಮತ್ ಅವ್ರೆ,
ರೇ, ಜವಾಬ್ದಾರಿ ಇದ್ದೇ ಮಾತಾಡೋದು,
ಜವಾಬ್ದಾರಿತ ಮಾತಾಡ್ ಕಲ್ತ್ಕೊಳ್ಳಿ. ಒಬ್ಬ ಡಿ ಸಿ, ಒಬ್ಬ ಜಾಯಿಂಟ್ ಕಮಿಷನರ್
ಗೌಡ್ರೆ
ನಾಟಕ ಮಾಡಿ ಮಾತಾಡಲ್ಲ.
ಎಣ್ಣೆ ಅಂಗಡಿಗೆ ಹೋಗ್ತಾರೇನ್ರಿ?
ಮುಗಿಸ್ತಾರ,
ಇವೆಲ್ಲ ಲೋಕ ರೂಢಿ ಆಪಾದನೆಗಳು.
ಏನ್ ಮಾತಾಡ್ತೀರಿ?
ಡೈರೆಕ್ಟ್ ಯಾವನಾರ ಇದಿಸ್ಕೊಂಡಿದ್ದಿದ್ರೆ ಹೇಳಿ.
ಸಮರ್ಸ್ಕೊಳಕ ಒಂದ್ ಇತಿಮಿತಿ ಬೇಕ್ರಿ ಶಿವಲಿಂಗೇಗೌಡ್ರೆ.
ಈ ಆಡಿಯೋ ಬಗ್ಗೆ ಹೇಳ್ದೆ ನಾನು,
ಒಂದ್ ಸಮರ್ಸ್ಕೊಳಕ ಒಂದ್ ಇತಿಮಿತಿ ಬೇಕು.
ಶಿವಲಿಂಗೇಗೌಡ್ರೆ, ಅವ್ರು ರಾಜೀನಾಮೆ
ತಪ್ಪಿನ ಬಗ್ಗೆ ಅಲ್ಲ.
ನೀವು ಒಬ್ಬ ಗ್ರೂಪ್
ಅಯ್ಯ
ಇಸ್ಕೊಳ್ಳಿ, ನೀವೇ ಆಗಿ
ಡಿ
ಇಂಥವ್ರೇ,
ಮಂತ್ರಿ.
ಮಾತಾಡಿರೋದಲ್ಲ, ಒಬ್ಬ ಜಾಯಿಂಟ್ ಕಮಿಷನರ್
ಅಯ್ಯ ಅಣ್ಣ,
ಅವ್ರು ರಾಜೀನಾಮೆ
ಮಾತಾಡಿರೋದು, ಒಬ್ಬ
ಇದು
ಇಸ್ಕೊಳ್ಳಿ, ನೀವೇ
ಎಕ್ಸೈಸ್ ಡಿ ಸಿ ಮಾತಾಡಿರೋದು.
ನೋಡಿ, ಆತ್ಮಸಾಕ್ಷಿನೂ ಬೇಕಾಗುತ್ತೆ.
ಮಂತ್ರಿಯಾಗಿ.
ಏನ್ ಒಂದ್ ಮಾತಾಡ್ಬೇಕಾದ್ರು ನೀವು
ತಗೊಳ್ಳಿ ಸುಮ್ನೆ.
ಕುತ್ಕೊಳ್ರಿ.
ಹಾ, ಅವ್ ಸಮರ್ಥಿಸ್ಕೊಂಡ್ರಲ್ಲ ನಾನು ಆಡಿಯೋ
ಸಮರ್ಸ್ಕೊಳಕು ಒಂದ್ ಇತಿಮಿತಿ ಬೇಕು. ಇಲ್ಲ ಇಲ್ಲ ಬಿಡಿ, ಬಾರಿ
ಅಲ್ಲ ಮಂಜು,
ರೇ, ಯಾರ ನನಗಾಗ್ದ ಅವನು,
ಇವೆಲ್ಲ ಕಟ್ಕೊಳ್ಳೋ ಸಂಪನ್ನರು ಹರಿಶ್ಚಂದ್ರರು
ಮಂಜಣ್ಣ, ಮಂಜಣ್ಣ,
ಅವನಿಗಾಗ್ದ ಅವನು ಮಾತಾಡ್ತಿರ್ತಾನಪ್ಪ.
ಸನ್ಮಾನ್ಯ ಅಧ್ಯಕ್ಷರೇ,
ಏನ್ ಮಾತಾಡ್ತಾ ಮಾತಾಡ್ತೀರಿ
ಏನಿದೆ ಇದ್ರಲ್ಲಿ ಆಪಾದನೆ?
ಅಲ್ಲ ಅಲ್ಲ, ಆಯ್ತು ಕುಂದ್ರಿ, ಕುತ್ಕೊಳ್ರಿ.
ರೇ? ಒಂದ್ ಮನೆ ಒಂದ್ ಫ್ಯಾಮಿಲಿ ಸೂಸೈಡ್ ಮಾಡ್ಕೊಳ್ಳೋ ಅಂತ ಹೋಗಿದೆ ಇವತ್ತು.
ಓ ಅಲ್ಲ, ನಿಂದೇನೋ ಕೇಸ್ ಗೊತ್ತಿಲ್ಲ ನನಗೆ. ನಾನ್ ಹೇಳಿದ್ದು ಅವ್ರ ಆಡಿಯೋಗಳನ್ನ
ಅಧ್ಯಕ್ಷರೇ, Shivalingegowda ಕೂಡ
ಆಯ್ತಾಯ್ತು.
ಆಡಿಯೋಗಳನ್ನ ಹೇಳಿದ್ದು. ನಿಮ್ದು ಕೇಸ್ ಅಂತದ್ದೇನಾರ ಆಗಿದ್ರೆ ಇದ್ ಮಾಡ್ಲಿ.
ಈಗ ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರು ಮಾತಾಡುವಾಗ ಎದ್ದು ಮಾತಾಡ್ಬೇಡ್ರಿ, ಅವ್ರು
ಹಾ, ಆಯ್ತು,
ಅಧ್ಯಕ್ಷರೇ,
ಮಾತಾಡ್ಲಿ.
ಮಾತಾಡೋಣ. ನಿಂಗೆ ಹೆಂಗ್ ಬೇಕು?
ಶಿವಲಿಂಗಣ್ಣ ಕೂಡ್ರಿ.
ಅಲ್ಲಂ ಪ್ರಭುಗಳು ಏನೋ ಮಾತಾಡ್ತಿರ್ತಾರೆ, ಹೇಳ್ರಿ ಹೇಳ್ರಿ
ನಿಮ್ ಫ್ರೆಂಡ್ ಅವರು.
ಹೇಳ್ರಿ.
ಮೈಕ್ ಹಾಕೊಳ್ರಿ.
ಆರ್ ಅಶೋಕ್ ಅಣ್ಣವರು ಪಿ ಎ ವಿರುದ್ಧ ಲಂಚ ಕೇಳಿದ ಆರೋಪ, ಅವ್ರದ್ದು ವಿಡಿಯೋ ಇದೆ. ಇನ್ನೊಂದು, ಪ್ರತಿ ಜಿಲ್ಲೆಯಿಂದ ಐದು ಲಕ್ಷ ಹಣ ಆಡಿಯೋ ವೈರಲ್, ಅಬಕಾರಿ ಸಚಿವರ ವಿರುದ್ಧ ಎಸಿಬಿಗೆ ದೂರು.
ಅಧ್ಯಕ್ಷರೇ, ಈಗ
ಹಿಂದೆ ಸರ್ಕಾರದಿದ್ದಾಗ ಇವೆಲ್ಲ ಆಗಿರ್ತಕ್ಕಂಥದ್ದು. ಪ್ರತಿ ಇಲಾಖೆ ನೌಕರರಿಂದ ಹಣ ವಸೂಲಿ, ಬಿ ಸಿ ಪಾಟೀಲ್ ಕೃಷಿ ಮಂತ್ರಿ ಇದ್ದಾಗ.
ನಮ್ಮ ಉತ್ತರ ಉತ್ತರ ಕೊಡ್ಬೇಕಾದ್ರೆ
ಸರ್, ಈಗ ಅವರ ಸಮರ್ಥನೆ ಮಾಡ್ಲಿ.
ಇದೇನು ಹೊಸದಾಗಿ ನಮ್ದೇನ ಇದ್ರ ನಿಮ್ಮ ಮಾಡ್ತಾ ಇದ್ದೀರಿ?
ನಮ್ಮ ನಾಯಕರು ಸಾಕ್ಷ್ಯಾಧಾರ ಸಹಿತ ಮಾತಾಡ್ತಾ ಇದ್ದಾರೆ, ಅವ್ರನ್ನ ಸಮರ್ಥನೆ ಮಾಡ್ಲಿಕ್ಕೆ ಎದ್ದು ನಿಂತಿದ್ದೀರಲ್ರಿ.
ಆಮೇಲೆ ಕೊಪ್ಪಳ ಅಬಕಾರಿ ಡಿ ಸಿ ಆಡಿಯೋ ವಿವಾದ, ಕೊಪ್ಪಳ ಅಧಿಕಾರಿ ಡಿ ಸಿ ಆಡಿಯೋ ವಿವಾದ.
ಸರ್ಕಾರ ಯಾವ್ದಾರು ಇರ್ಲಿ, ಈ ರೀತಿ ಮಾಡುವಂತದ್ದು ನಮ್ಮ ಇಡೀ ಶಾಸಕರಿಗೆ ಶೋಭೆ ಬರುತ್ತಾ ಇದು?
ಅದೇ ನಿಮ್ ನಿಮ್ಮ ಇವ್ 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 ನಿಮ್ ಗಮನದಲ್ಲಿ ಬಹಳ ಜೋರಾಗಿ ಹೇಳ್ತಾ ಇದ್ರಿ, ಅದು ಅಲ್ಲದು. ನೀವು ಇದಕ್ಕೇನು ಉತ್ತರ ಕೊಡ್ತೀರಿ ಹೇಳ್ರಿ. ಜೊಲ್ಲೆ
ಆಯ್ತು ಆಯ್ತು.
ಮಾನ್ಯ ಅಧ್ಯಕ್ಷರಿಗೆ ಏನ್ ಈ- ಈ ರೀತಿ ಸಮರ್ಥನೆ ಮಾಡ್ತಾರೆ?
ಮಸ್ಟರ್ಡ್ ಇನ್ ಎಕ್ಸ್ಪೋಸ್,
ನಗೆ ನಾಚಿಕೆ ಇಲ್ಲ ಇದು,
ಇದ್ರ ಬಗ್ಗೆ ಏನ್ ಮಾತಾಡ್ತೀರಿ
ನಗೆ ನಾಚಿಕೆ ಇಲ್ಲ, ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ರಿ.
ಉತ್ತರ ಕೊಡುವಾಗ ಹೇಳುವಂತ್ರಿ.
ಕನಿಷ್ಠ ಸುಮ್ಮನೆ ಕೂತ್ರಾರು ಸೌಜನ್ಯ.
ಈಗ ಗೌಡ್ರ ಗೌಡ್ರ
ಅಲ್ಲಮ ಪ್ರಭು ಅವರ.
ನೀವೇನು ಇದ್ರ ಬಗ್ಗೆ ಇದು
ಸಾಕು,
ಈ ಲೋಕ
ಹೇಳ್ಬೇಡ್ರಿ.
ಚರ್ಚೆ
ನಮ್ಮ
ಹೆಂಗೈತೆ, ಈ ದೇಶ
ಸಾಕು
ಸ್ಥಾನ ಸ್ಥಾನ ಮುರ್ಲಿಕ್ಕೆ ಯಾರೂ ಆಗಲ್ಲ.
ಹೆಂಗೈತೆ ಅಂತ ಆತ್ಮಾಲೋಚನೆ ಮಾಡ್ಕೊಂಡಂಗ್ ಮಾತಾಡಿ.
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಹಳ ಅಪ್ಪಟ,
ಏನ್
ಗೌಡ್ರೆ.
ಯಾವುದೇ ಕಪ್ಪು ಚುಕ್ಕಿಲ್ಲದೆ ಮುಖ್ಯಮಂತ್ರಿ ಸ್ಥಾನ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಸುಳ್ಳು ಆಪಾದನೆ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಆಯ್ತು ಆಯ್ತು ಆಯ್ತು, ತಾವು ಮಾತಾಡ್ರಿ ಅಶೋಕಣ್ಣ, ಮಾತಾಡಿ, ತಾವು ಮಾತಾಡ್ರಿ.
ಅದಕ್ಕೆ ಮೂಡ ಹಗರಣ, ವಾಲ್ಮೀಕಿ ಹಗರಣ ಎಲ್ಲ ಇರೋದು ಈಗ ಸರ್ಕಾರದಲ್ಲಿ. ಅಲ್ರಿ ಮಾನ್ಯ ಸಭಾಧ್ಯಕ್ಷರೇ, ನೀವು ಸರಿಯಾಗಿ ವಿರೋಧ ಪಕ್ಷ ಪ್ರತಿಪಕ್ಷದ ಶಾಸಕರು
ಅದಕ್ಕೆ ಮೂಡದ
ಮೂಡ
ಕರೆಕ್ಟಾಗಿ ಮಾತಾಡಕ್ ಹೇಳ್ರಿ.
ಹದ್ನಾಲ್ಕು ಹದ್ನಾಲ್ಕು ಸೈಟ್
ಹಗರಣ ಏನು ಇಲ್ಲ ಅಂದ್ರೆ ಏನಾದ್ರು
ಹಾ,
ಹಿಂದೆ ಕೊಟ್ರ?
ಸಿಗ್ತಾ ನಿಮ್ಗೆ?
ಮೂಡ ಹಗರಣ, ವಾಲ್ಮೀಕಿ
ಹುಡ್ಕಾಡಿ ಬಂದಿರಲ್ಲ.
ಹದ್ನಾಲ್ಕು ಸೈಟ್ ಯಾಕೆ ಹಿಂದೆ ಕೊಟ್ರು?
ಹಗರಣ, ಲಿಕ್ಕರ್ ಹಗರಣ, ಎಷ್ಟು ಹಗರಣಗಳು
ಈ ರಾಜ್ಯದ ಇತಿಹಾಸದಲ್ಲಿ, ದೇಶದ
ಹದ್ನಾಲ್ಕು ಸೈಟ್ ಯಾಕೆ ಹಿಂದೆ
ಸರ್ಕಾರದಲ್ಲಿ?
ಇತಿಹಾಸದಲ್ಲಿ ಅರ್ಧ
ಕೊಟ್ರು?
ಎಷ್ಟು ಹಗರಣ ಮಾಡಿದೆ ಈ ಸರ್ಕಾರದಲ್ಲಿ?
ಗಂಟೆಯಲ್ಲಿ ಬಡವರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ,
ಯಾವ ನೈತಿಕತೆ ಇಟ್ಕೊಂಡು ಈ ಶಾಸಕರುಗಳು ಮಾತಾಡ್ತಾರೆ ಸರ್ಕಾರದ
ಗೌಡ್ರ
ಸಂಪೂರ್ಣ
ಬಗ್ಗೆ?
ಕುತ್ಕೊಳ್ರಿ,
ಪಾರದರ್ಶಕವಾಗಿ ಆಡಳಿತ
ಮಾನ ಮರ್ಯಾದೆ ಇದೆಯಾ ಈ
ಅಲ್ಲ ಮಾತಾಡ್ಕತ್ತಾರ,
ನಡೆಸ್ತಕ್ಕಂಥ ಮುಖ್ಯಮಂತ್ರಿ,
ಹದ್ನಾಲ್ಕು ಸೈಟ್ ಯಾಕೆ ಹಿಂದೆ ಕೊಟ್ರು?
ಒಬ್ಬರಿಗೆ ಮಾನ ಮರ್ಯಾದೆ ಇರ್ಬೇಕು ಅಂತ ಸರ್ಕಾರ ನಡೆಸ್ಬೇಕಾದ್ರೆ.
ಕುತ್ಕೊಳ್ರಿ ಕುತ್ಕೊಳ್ರಿ ನೀವು.
ಏಳು ಕೋಟಿ ಜನಗಳ ತಲೆ ತಗ್ಸಂಗ್ ಮಾಡಿದ್ದಾರೆ ಈ ಸರ್ಕಾರದವರು.
ಯಾವುದೇ ಒಂದು ಹಗರಣ ಇಲ್ಲದೆ
ಆಯ್ತು, ಮಾತಾಡ್ಕೊಳ್ತಾರ, ಅವ್ರಿಗೆ ಅವಕಾಶ ಕೊಡಿ.
ಏಳು ಕೋಟಿ ಜನರಿಗೆ ಅವಮಾನ ಮಾಡಿದ್ದಾರೆ ಈ ಸರ್ಕಾರ ಇದು. ಇವರಿಗೆ
ಇಂಥ ಮುಖ್ಯಮಂತ್ರಿ
ಬಿಡ್ರಿ,
ಸ್ವಾಭಿಮಾನ ಇದೆಯಾ?
ದೇಶದ ಇತಿಹಾಸದಲ್ಲಿ ಸಿಗೋದಿಲ್ಲ.
ಮಾನ ಮರ್ಯಾದೆ ಇದೆಯಾ ಇವರಿಗೆ?
ಕುತ್ಕೊಳ್ರಿ.
ತಿರ್ಗಾ ಬಂದು ತಲೆ ಎತ್ತಿ ನಾವು
ಸನ್ಮಾನ್ಯ ಅಧ್ಯಕ್ಷರೇ,
ಸುರೇಶ್ ಗೌಡ್ರೆ
ಪ್ರಾಮಾಣಿಕರು ಅಂತ ಹೇಳ್ತಾರೆ.
ನಾನು ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ನನ್ನ ಜೀವನದಲ್ಲಿ
ಕುತ್ಕೊಳ್ರಿ, ನೀವು ಕುಂದ್ರಿ. ಹಾ ಹೇಳ್ರಿ.
ಅಧ್ಯಕ್ಷರೇ,
ರಾಜಕೀಯ ಇತಿಹಾಸದಲ್ಲೇ ಒಬ್ಬ
ಆಯ್ತು ಆಯ್ತು, ಕುಂದ್ರಿ.
ನಾನು
ಮುಖ್ಯಮಂತ್ರಿ ಅರ್ಧ ಗಂಟೆಯಲ್ಲಿ ಬಡವರ ಸಾಲ ಮನ್ನಾ
ಅಲ್ಲ ಆಯ್ತು, ನಿಮಗೆ ಅವಕಾಶ
ನಾನು ಯಾವುದೇ
ಮಾಡಿರ್ತಕ್ಕಂಥ ಇತಿಹಾಸ ಎಲ್ಲಿ ಇಲ್ಲ.
ನಾಯಕರು ಮಾತಾಡುವಾಗ ಕೂರಿಸಿ
ಕೊಟ್ಟಿದ್ವಿ.
ಅಂಥವ್ರ ಸುಮ್ಮನೆ ಆರೋಪ
ಅವರನ್ನು.
ಆಯ್ತು, ಕುತ್ಕೊಳ್ರಿ
ಮಾಡೋದಂದ್ರೆ
ವೈಯಕ್ತಿಕ ವೈಯಕ್ತಿಕ ಏನು ನಾನು ಅಲ್ಲಮ ಪ್ರಭು ಆಗ್ಲಿ ಇನ್ನೊಬ್ಬ ಪ್ರಭು ಆಗ್ಲಿ ನಾನೇನು ಹೇಳಿಲ್ಲ.
ಕುತ್ಕೊಳ್ರಿ, ಹೇಳ್ರಿ.
ಅವ್ರು ಯಾವುದೋ ನನ್ನ ಪಿ ಎ ಅಂತ ಹೇಳ್ಬಿಟ್ಟು ಮಾಡವ್ರೆ. ಅದೆಲ್ಲ ಅವಾಗೆ ಅವರು ಹಳೆಯದದು. ಅದೆಲ್ಲ ಕೋರ್ಟ್, ನಾನು ಹೇಳ್ತೀನಿ, ಕೋರ್ಟ್ಗೆ ಹೋಗಿ ಯಾರು ಆಪಾದನೆ ಮಾಡಿದ್ರು ಅವನ್ ಜೈಲಿಗೆ ಹಾಕಿದ್ರು. ಅವನ್ ಜೈಲಲ್ಲಿ ಅವನೇ ತೆಗ್ಸ್ಕೊಂಡು ಬೇಕಾದ್ರೆ. ಯಾರು ಲಂಚ ಕೇಳ್ದ ಅಂತ ಆಪಾದನೆ ಮಾಡಿದ್ನೋ ಅವನ್ ಜೈಲಲ್ಲಿ ಅವನೇ.
ಈ ಪ್ರಕರಣದಲ್ಲೂ ಅದೇ ಆಗ್ಬೋದಲ್ಲ.
ಬೇಕಾ ಡಾಕ್ಯುಮೆಂಟು ಕೊಡ್ತೀನಿ. ಅದೇ ಈಗ ನಾವು ಅಬ್ಕಾರಿದು ಬಗ್ಗೆ ಚರ್ಚೆ ಮಾಡ್ತಾ ಇರೋದು. ನಿಮ್ಗೆ ದಾಖಲೆ ಬೇಕಾದ್ರೆ ಕೊಡ್ತೀನಿ.
ಸಜಾ ಆಗಲಿ.
ಹಂಗೆ ಇವರು ಕೂಡ ಯಾರು ಕಂಪ್ಲೇಂಟ್ ಮಾಡಿದ್ರಲ್ಲ ಅವ್ರ ಜೈಲಿಗೆ ಹಾಕ್ಸ್ಬಿಡಿ, ಮುಗ್ದೋಯ್ತು ಮುಗ್ದೋಯ್ತು ಹಾಕಿ. ಇಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ.